ನೀವು ಕತ್ತಲೆ ಮನೆಯಲ್ಲಿ ಒಬ್ಬರೇ ಇರಬಹುದು, ಆದರೆ ನಿಜವಾಗಿಯೂ ನೀವೇ ಒಬ್ಬರ. ನಂದನ್ ಅವನ ಕನಸಿನ ಮನೆಯನ್ನು ಖರೀದಿಸಿದನು, ಆದರೆ ಆತ ಅದರಲ್ಲಿ ಒಂದೇ ರಾತ್ರಿ ಜೀವಂತವಾಗಿ ಉಳಿಯಲಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ಅರುಣ್, ಬೆಂಗಳೂರಿನಲ್ಲಿ ಕೆಲಸ ಮಾಡುವ ಸಾಮಾನ್ಯ ವ್ಯಕ್ತಿ. ಆದರೆ ನನ್ನ ಜೀವನದಲ್ಲಿ ಒಂದು ಅನುಭವವಿದೆ, ಅದನ್ನು ನೀವು ಕೇಳಿದರೆ ನಂಬಲು ಸಾಧ್ಯವಿಲ್ಲ. ಆದರೆ ನಾನು ಅದನ್ನು ಅನುಭವಿಸಿದ್ದೇನೆ ಮತ್ತು ಅದರಿಂದ ಪಾರಾಗಲು ಬಹಳ ಕಷ್ಟಪಟ್ಟು ಬದುಕಿದ್ದೇನೆ. ಈ ಕಥೆ ಆರಂಭವಾಗಿದ್ದು 4 ವರ್ಷಗಳ ಹಿಂದೆ. ನನ್ನ ಬಹಳ ಆಪ್ತ ಸ್ನೇಹಿತ ನಂದನ್ ಒಂದು ಹಳೆಯ ಮನೆಯನ್ನು ಖರೀದಿಸಿದ್ದ. ಕೊಡಗು ಜಿಲ್ಲೆಯ ಒಂದು ಮಲೆನಾಡು ಪ್ರದೇಶದಲ್ಲಿರುವ ಈ ಮನೆಯನ್ನು ಆಂಗ್ಲರಾಜರ ಕಾಲದಲ್ಲಿ ಕಟ್ಟಿಸಲಾಗಿತ್ತು. ಸುಮಾರು 200 ವರ್ಷ ಹಳೆಯದು. ಅದು ಅಷ್ಟು ಸುಂದರವಾಗಿ ಕಾಣಿಸುತ್ತಿತ್ತು, ಆದರೆ ನೋಡುತ್ತಿದ್ದಂತೆ ಹಳೆಯ ಮರಗಳ ನೆರಳು, ಗೋಡೆಗಳಲ್ಲಿ ಹುಲ್ಲು ಬೆಳೆಯುವ ಸ್ಥಿತಿ, ಹಳಸಿದ ಮರದ ಬಾಗಿಲುಗಳು ಯಾವುದೋ ಒದ್ದೆ ಭಾವನೆಯನ್ನುಂಟು ಮಾಡುತ್ತಿದ್ದವು. ನಂದನ್ ಈ ಮನೆ ರೆಸಾರ್ಟ್ ಮಾಡಬೇಕೆಂದು ಕನಸು ಕಂಡಿದ್ದ. ಅವನ ಪ್ರಕಾರ ಇದು ಪ್ರವಾಸಿಗರಿಗೆ ತಂಗಲು ತುಂಬಾ ಅದ್ಭುತ ಸ್ಥಳ. ಆದರೆ ನಾನು ನೋಡುತ್ತಿದ್ದಂತೆಯೇ ನನಗೆ ಅನಿಸಿದುದು ಬೇರೆ. ಮನೆಯಲ್ಲಿ ನಡುರಾತ್ರಿ ಏನೋ ಸದ್ದು, ಕಿಟಕಿಯ ಮುಂದೆ ಕಾಣುವ ಕಪ್ಪು ನೆರಳು ಮತ್ತು ಎಡಬದಿಯ ಕೊಠಡಿ. ಆ ಕಡೆ ಹೋದರೆ ಅಸಹಜ ಗಾಳಿ ಬೀಸುತ್ತಿದ್ದ ಅನುಭವ. ನಂದನ್ ನನ್ನನ್ನು ನೋಡುವ ಬಗೆ, ನೀನು ಭೂತಾನ ನಂಬುವವರಾ ಎಂದು ನಗುತ್ತಾ ಕೇಳಿದ. ನಾನು ಪೂರ್ತಿ ನಂಬುತ್ತಿರಲಿಲ್ಲ, ಆದರೆ ಏನೋ ಆ ಮನೆಯ ಬಗೆಗೆ ಕಾಡುವ ಭಾವನೆ ನನಗೆ ಬಂದಿತ್ತು. ಮೊದಲ ದಿನ ರಾತ್ರಿ ನಾನು ಹಾಗೆಯೇ ಕುಳಿತಿದ್ದೆ. ಅಜ್ಜನೊಬ್ಬ ಅಲ್ಲಿ ಕೆಲಸ ಮಾಡುತ್ತಿದ್ದ. ನನಗೆ ಹತ್ತಿರ ಬಂದು, ಸಾರ್, ಈ ಮನೆ ಅಷ್ಟು ಸುಲಭವಿಲ್ಲ, ಇಲ್ಲಿ ಒಂದು ಶಾಪವಿದೆ ಎಂದು ಹೇಳಿದ. ನಾನು ಬೆರಗಾದೆ. ಯಾವ ಶಾಪ ಅಜ್ಜ? ಅಜ್ಜ ತಲೆ ಹಿಗ್ಗಿಸಿ ಹೇಳಿದರು, ಇಲ್ಲಿ ಒಂದು ಸೌಂದರ್ಯವಾದ ಯುವತಿಯು ಒಮ್ಮೆಲೆ ಇರುತ್ತಿದ್ದಳು, ಹೆಸರು ಗಂಗಾ. ಅವಳನ್ನು ಪ್ರೇಮಿಸಿದ ರಾಜಕುಮಾರನೊಬ್ಬ ತನ್ನ ವಿಕೃತ ಆಸೆಗೆ ಆಳಾಗಿ ಈ ಮನೆಗೆ ಅವಳನ್ನು ಬಲವಂತವಾಗಿ ತಂದು ನರಕ ಅನುಭವಕ್ಕೆ ತಳ್ಳಿದ. ಕೊನೆಗೆ ಅವಳು ತನ್ನ ಬಾಳನ್ನು ಇಲ್ಲಿಯೇ ಕೊನೆಗೊಳಿಸಿದಳು. ಆದ್ದರಿಂದ ರಾತ್ರಿ 12 ಗಂಟೆಯಾದಾಗ ಗಂಗಾಳ ಕತ್ತಲು ನೆರಳು ಈ ಮನೆಯಲ್ಲೇ ತಿರುಗಾಡುತ್ತದೆ. ನನಗೆ ನಗಿ ಬರಲಿಲ್ಲ. ಆದರೆ ಕೌತುಕ ಜಾಸ್ತಿಯಾದ್ದರಿಂದ ನಾನು ಹಾಗೆಯೇ ರಾತ್ರಿ 12ಕ್ಕೆ ಏನಾಗುತ್ತದೋ ನೋಡೋಣ ಎಂಬ ಧೈರ್ಯ ಮಾಡಿದೆ. ನಾನು ಎಡಬದಿಯ ಕೊಠಡಿಯ ಮುಂದೆ ನಿಂತೆ. ಅಲ್ಲಿಂದ ಒಂದು ಕತ್ತಲು ನೆರಳು ಹೊರಬರುತ್ತಿರುವ ಅನುಭವ ಆಗಿತ್ತು. ಬೆಚ್ಚಿಬಿದ್ದರೂ ನಾನು ಮುಂದೆ ನಡೆಯಲು ಯತ್ನಿಸಿದೆ. ಒಮ್ಮೆಲೆ ಜೋರಾಗಿ ಗಾಳಿ ಬೀಸಿತು. ಮನೆಯ ಬಾಗಿಲುಗಳು ಬಡಿದವು. ಹೊರಗೆಯಿಂದ ಏನೋ ಬೀಳುವ ಶಬ್ದ. ದಾರಿ ಸುತ್ತಲೂ ಬೆಳ್ಳಿಯ ಹೊಳಪು ಕಾಣಿಸಿತು. ನಾನು ಅಚಾನಕ್ಕಾಗಿ ಹಿಂದೆ ನಡೆಯುವ ಮುನ್ನ ಎದುರಿಗೆ ಒಂದು ಆಕೃತಿ ಎದ್ದು ನಿಂತಿತು. ಒಂದು ದೀರ್ಘ ಕಪ್ಪು ಜಟ, ಕೆಂಪು ಬಟ್ಟೆಯಲ್ಲಿ ಹೊದಿಕೆಯಂತೆ ಕಾಣುವ ಆಕೃತಿ. ಅದರಲ್ಲಿ ಕಣ್ಣುಗಳು ಮಾತ್ರ ಬೆಳಗುತ್ತಿತ್ತು. ನನ್ನ ಉಸಿರೇ ನಿಂತು ಹೋಯಿತು. ಅವಳ ತೊಡೆಯವರೆಗೆ ತಲುಪಿದ ಕೂದಲುಗಳು ಹಾಗೆ ಬೀಸುತ್ತಿದ್ದವು. ಎದೆ ತಟ್ಟಿಕೊಳ್ಳುತ್ತಾ ಕೇಳಿತು, ನೀನು ಇಲ್ಲಿ ಏಕೆ ಬಂದೆ? ನಾನು ಬೆರಗಾದೆ. ನಾನು ಓಡಬೇಕೆಂದು ಯೋಚಿಸುತ್ತಿದ್ದಾಗ ಒಮ್ಮೆಲೆ ಜೋರಾಗಿ ಗಾಳಿ ಬೀಸಿತು. ಗಂಗಾಳ ಆಕ್ರೋಶ ಕೇಳಿಸಿತು. ನನ್ನನ್ನು ಮರೆತು ಬಿಡಲು ಸಾಧ್ಯವಿಲ್ಲ. ನನ್ನ ಮೈ ನಂತನಟೆಯಿತು. ನನಗೆ ಓಡುವ ಶಕ್ತಿ ಇರಲಿಲ್ಲ. ಆಕೆಯ ಕಣ್ಣುಗಳು ನನ್ನನ್ನು ನೇರವಾಗಿ ತಿವಿಯುತ್ತಿದ್ದವು. ಆ ಕ್ಷಣ ಮನೆ ಮೂಲೆಯಿಂದ ಒಂದು ಹಸಿರು ಬೆಳಕು ಹೊಳೆಯಿತು. ಏನೋ ಭಯಾನಕ ಶಕ್ತಿ ಅಲ್ಲಿ ಸಂಚರಿಸುತ್ತಿದ್ದಂತಿತ್ತು. ಅಜ್ಜ ಅಲ್ಲಿ ಎಲ್ಲಿಯೂ ಕಾಣಿಸದೆ ಹೋದರು. ನಾನು ಓಡಿ ಕೋಣೆಯೊಳಗೆ ಹೋಗಿ ಬಾಗಿಲು ಬೀಗಿಸಿದ್ದೆ. ಹೃದಯ ತಡಿತ ಹೆಚ್ಚಾಗಿತ್ತು. ಹೊರಗಡೆ ಕೆಂಪು ಬೆಳಕು ಬೀಳುತ್ತಿತ್ತು. ಎಲ್ಲೋ ಎತ್ತೋ ಗಂಗಾಳ ಹಾಸ್ಯ ಶಬ್ದ ಕೇಳಿಸುತ್ತಿತ್ತು. ಬೆಳಗ್ಗೆ 6 ಗಂಟೆಗೆ ನಾನು ಬಾಗಿಲು ತೆರೆದು ನೋಡಿದಾಗ ನಂದನ್ ಮನೆಯಂಗಳದಲ್ಲಿ ಪ್ರಾಣ ಬಿಟ್ಟಿದ್ದ. ಅವನ ಕಣ್ಣುಗಳು ಬೆಚ್ಚಗೆ ತೆರೆದಿದ್ದವು. ಮುಖದಲ್ಲಿ ಭಯಾನಕ ಭಾವ್. ನಾನು ಅಚಾನಕ್ಕಾಗಿ ಹಿಂದಕ್ಕೆ ಹೋಗಿದೆ. ಅಜ್ಜ ಎಲ್ಲಿಯೂ ಕಾಣಿಸಿರಲಿಲ್ಲ. ಆದರೆ ಮನೆಯ ಬಾಗಿಲು ಮೆಟ್ಟಿಲಿನ ಮೇಲೆ ಹಳೆಯ ಮನುಷ್ಯನ ಪಾದದ ಗುರುತುಗಳು ಮಾತ್ರ ಉಳಿದಿದ್ದವು. ಈಗಲೂ ಆ ಮನೆಯ ಕಡೆಗೆ ಹೋಗಲು ಯಾರೂ ಧೈರ್ಯ ಮಾಡಲ್ಲ. ನಾನು ಈ ಕನಸುಗಳನ್ನು ಪ್ರತಿದಿನ ನೋಡುತ್ತಿದ್ದೇನೆ. ಆದರೆ ಈ ವಾಸ್ತವವನ್ನು ನೀವು ಕೇಳಿದ ನಂತರ ನಂಬುವುದು ಅಥವಾ ಇಲ್ಲವೆಂಬುದು ನಿಮ್ಮ ಕೈಯಲ್ಲಿ. ಆ ಮನೆಯನ್ನು ಮರೆತು ಬಿಡಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ಕೆಲವು ಶಕ್ತಿಗಳು ನಮಗೆ ಅರ್ಥವಾಗುವುದಿಲ್ಲ, ಆದರೆ ಅವು ಇರುವುದಂತೂ ನಿಜ. ಇದು ನನ್ನ ಅನುಭವ. ನೀವು ಇದನ್ನು ಕೇಳಿ ಯಾವ ನಿರ್ಧಾರ ತಗೊಳ್ಳುತ್ತೀರೋ ಅದು ನಿಮ್ಮ ಮೇಲಿದೆ. ಸ್ನೇಹಿತರೆ, ನಿಮ್ಮಿಗೂ ಈ ರೀತಿಯ ಯಾವುದಾದರೂ ಅನುಭವವಾಗಿದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಾವು ನಿಮ್ಮ ಅನುಭವವನ್ನು ವಿಡಿಯೋ ರೂಪದಲ್ಲಿ ಮೂಡಿಸೋಣ.